Today it is the sixteenth November, National Press Day. So that I wish uh, each and every media person in this regard, as a chairman of the Pollution Control Board, I extend my warm greetings to everyone. ವಿಶೇಷವಾಗಿ ಇವತ್ತು ತಮ್ಮನ್ನ ಪತ್ರಿಕಾಗೋಷ್ಠಿಗೆ ನಾವು ಕರೆದಂತ ಉದ್ದೇಶ, ಮಾಲಿನ್ಯ ನಿಯಂತ್ರಣ ಮಂಡಳಿ ಸ್ಥಾಪನೆಯಾಗಿ ಐವತ್ತು ವರ್ಷ ಪೂರ್ಣಗೊಳಿಸಿದಂಥ ಸಂದರ್ಭದಲ್ಲಿ ನಮ್ಮ ಹೆಜ್ಜೆ ಗುರುತುಗಳು, ನಾವು ನಡೆದು ಬಂದಂಥ ಹಾದಿಯಲ್ಲಿ ಕಂಡಂಥ ಹಲವಾರು ಬದಲಾವಣೆಗಳು, ನಮ್ಮ ಮುಂದಿರ್ತಕ್ಕಂಥ ಸವಾಲುಗಳು, ಕಾಯ್ದೆ ಅಡಿನಲ್ಲಿ ನಮ್ಗಿರ್ತಕ್ಕಂಥ ಜವಾಬ್ದಾರಿಗಳನ್ನ ಹೇಗೆ ನಾವು ನಿಭಾಯಿಸ್ತಾ ಇದ್ದೀವಿ, ಇದರ ಜೊತೆನಲ್ಲಿ ಸುವರ್ಣ ಸಂಭ್ರಮಾಚರಣೆ ಹೇಗೆ ಮಾಡಬೇಕು ಅನ್ನೋಂಥ ಒಂದು ಚರ್ಚೆಯನ್ನು ನಾವು ಮಂಡಳಿಯಲ್ಲಿ ಇಟ್ಕೊಂಡಾಗ ನಾನು ಎಲ್ಲ ಸದಸ್ಯರಿಗೆ ಒಂದು ಸಲಹೆ ನೀಡಿದೆ. ನಾವೊಂದು ಬರೀ ವೇದಿಕೆ ಕಾರ್ಯಕ್ರಮ ಮಾಡೋದ್ರಿಂದ ಪ್ರಯೋಜನ ಆಗೋದಿಲ್ಲ. ಅದು ಬರೀ ನಾವು ಒಂದು ದಿನದ ವಿಜೃಂಭಣೆಗೆ ಮಾತ್ರ ಸೀಮಿತಗೊಳ್ತೀವಿ. ಮಂಡಳಿಯನ್ನ ಜನರ ಹತ್ರ ತೆಗೆದುಕೊಂಡು ಹೋಗೋದು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟರ ಮಟ್ಟಿಗೆ ಯುವಕರು, ವಿದ್ಯಾರ್ಥಿಗಳನ್ನ ಇದರಲ್ಲಿ ನಾವು ತೊಡಗಿಸ್ಕೊಳ್ಳುವಂತ ರೀತಿಯಲ್ಲಿ ನಮ್ಮ ಕಾರ್ಯಕ್ರಮಗಳನ್ನ ರೂಪಿಸೋದು ಉತ್ತಮ ಅನ್ನೋಂಥ ತೀರ್ಮಾನಕ್ಕೆ ನನ್ನ ಮನವಿಯನ್ನ ಇಡೀ ಮಂಡಳಿ ಒಪ್ಪಿ ಸರ್ಕಾರಕ್ಕೆ ಈ ಒಂದು ನಮ್ಮ ಮಂಡಳಿಯ ತೀರ್ಮಾನವನ್ನು ತಿಳಿಸಿದಾಗ ಸರ್ಕಾರವು ಅದಕ್ಕೆ ಅನುಮೋದನೆ ನೀಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹಾಗೂ ಮುಖ್ಯ ಕಾರ್ಯದರ್ಶಿಗಳು ಈ ಒಂದು ಸುವರ್ಣ ಮಹೋತ್ಸವವನ್ನು ಜಿಲ್ಲಾವಾರು ಆಚರಣೆ ಮಾಡೋದ್ರ ಜೊತೆಗೆ ಈ ಸಂಸ್ಥೆಯ ಸ್ಥಾಪನೆಗೆ ಕಾರಣೀಭೂತರಾಗಿ ಈ ಕಾಯ್ದೆಯನ್ನ ಜಾರಿ ಕೊಟ್ಟಂತ ಧೀಮಂತ ನಾಯಕಿ ಇಂದಿರಾ ಗಾಂಧಿಯವರ ಹೆಸರಿನಲ್ಲೇ ಈ ಕಾರ್ಯಕ್ರಮವನ್ನ ನಾವು ರೂಪಿಸ್ಬೇಕು ಅಂತ. ನಮ್ಮ ಸಂಸ್ಥೆ ಸ್ಥಾಪನೆಗೆ ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ಜಲ ಮಾಲಿನ್ಯ ನಿಯಂತ್ರಣ ಕಾಯ್ದೆ ಸ್ಥಾ ಒಂದು ಕೇಂದ್ರ ಸರ್ಕಾರ ತೆಗೆದುಕೊಂಡಂತ ತೀರ್ಮಾನದಿಂದ ರಾಷ್ಟ್ರವ್ಯಾಪಿ ಈ ಮಾಲಿನ್ಯ ನಿಯಂತ್ರಣ ಮಂಡಳಿಯನ್ನ ಸ್ಥಾಪನೆ ಮಾಡಲಿಕ್ಕೆ ಅವಕಾಶ. ಇದು ಎಲ್ಲ ರಾಜ್ಯಗಳಲ್ಲಿ ಮತ್ತು ಕೇಂದ್ರದಲ್ಲಿ ಈ ಸಂಸ್ಥೆ ತನ್ನ ಕಾರ್ಯ ವ್ಯಾಪ್ತಿಯನ್ನ ಆ ಕಾಯ್ದೆ ಅಡಿನಲ್ಲಿ ಪ್ರಾರಂಭ ಮಾಡಿದೆ. ಇದಕ್ಕೆ ಕಾರಣೀಭೂತರಾದವರು ದಿವಂಗತ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಧೀಮಂತ ನಾಯಕಿ ರಾಷ್ಟ್ರಕ್ಕೆ ಮಹತ್ತರವಾದಂಥ ಪರಿಸರದ ಕೊಡುಗೆ ಮತ್ತು ಹಸಿರಿನ ಉಳಿವಿಗಾಗಿ ರಾಷ್ಟ್ರೀಯ ವನಗಳನ್ನು ಸ್ಥಾಪನೆ ಮಾಡಲಿಕ್ಕೆ ದಿಟ್ಟ ತೀರ್ಮಾನವನ್ನು ಮಾಡೋದಲ್ಲದೆ ಈ ರಾಷ್ಟ್ರದ ಭವಿಷ್ಯತ್ತು ಹೇಗಿರಬೇಕು ಪರಿಸರ ಮುಕ್ತವಾಗಿ ಅನ್ನೋದಕ್ಕೆ ಪ್ರಪ್ರಥಮವಾಗಿ ಸ್ವತಂತ್ರ ಭಾರತದಲ್ಲಿ ಏನಾದರೂ ಹೆಜ್ಜೆ ಗುರುತು ಕಂಡಿದ್ರೆ ಅದು ಶ್ರೀಮತಿ ಇಂದಿರಾ ಗಾಂಧಿಯವರ ದಿಟ್ಟತನದ ತೀರ್ಮಾನದಿಂದ ಅನ್ನೋದನ್ನ ನಾವು ಗಮನಿಸಿ ಅವರಿಗೆ ಈ ಕಾರ್ಯಕ್ರಮವನ್ನ ಸಮರ್ಪಣೆ ಮಾಡಿ ಅವರ ಹೆಸರಿನಲ್ಲೇ ಈ ಕಾರ್ಯಕ್ರಮವನ್ನ ಯೋಜನೆ ಮಾಡೋಣ ಅನ್ನೋ ತೀರ್ಮಾನಕ್ಕೆ ನಮ್ಮ ರಾಜ್ಯ ಸರ್ಕಾರ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಮುಖ್ಯ ಕಾರ್ಯದರ್ಶಿಗಳು ನಮಗೆ ಜಿಲ್ಲಾವಾರು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ರಾಜ್ಯ ಮಟ್ಟದ ಕಾರ್ಯಕ್ರಮವನ್ನು ಮಾಡಲಿಕ್ಕೆ ನಮಗೆ ಅವಕಾಶವನ್ನು ಕಲ್ಪಿಸಿ ಅನುಮೋದನೆಯನ್ನು ಕೊಟ್ಟರು. ಎಲ್ಲೇ ಒಂದು ಕಡೆ ಹೋಗಿ ಕೆಲಸ ಮಾಡಿದ್ರು ನಾವು ಒಂದು ಹೆಜ್ಜೆ ಗುರುತು ಮೂಡಿಸ್ಬೇಕು ಅನ್ನೋಂಥ ಪ್ರಯತ್ನ. ನಾನು ಮಂಡಳಿ ಅಧ್ಯಕ್ಷನಾಗಿ ನಾನು ಇವತ್ತಿಗೆ ಎಂಟು ತಿಂಗಳಾಗಿದೆ. ಆ ಸಂದರ್ಭದಲ್ಲಿ ನನ್ನ ಮುಂದೆ ಮಂಡಳಿಯ ವಾಸ್ತವಾಂಶ ನನ್ನ ಗಮನಕ್ಕೆ ಬಂದಿತ್ತು. ಮೊದಲನೇದಾಗಿ ಮಂಡಳಿ ಸುಸ್ಥಿತಿಯಲ್ಲಿ ಇರಲಿಲ್ಲ ಅಂದ್ರೆ ನಾವು ಈ ಮಂಡಳಿಯ ಜವಾಬ್ದಾರಿಯನ್ನು ನಿರ್ವಹಿಸ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನೋಂಥ ಅರಿವು ಬಂತು. ಕಾರಣ, ನಮ್ಮ ನೌಕರ ಸಿಬ್ಬಂದಿಗೆ ವಾಹನಗಳ ಕೊರತೆ. ಎರಡನೇದಾಗಿ ನಮಗೆ ಏನ್ ಸ್ಯಾಂಕ್ಷನ್ ಸ್ಟ್ರೆಂತ್ ಇದೆ ಅದರಲ್ಲಿ ಶೇಕಡ ನಲವತ್ತು ಪರ್ಸೆಂಟ್ಗಿಂತ ಕಡಿಮೆ ಸಿಬ್ಬಂದಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಅದ್ರ ಜೊತೆಗೆ ನಾನು ಬಂದ್ಮೇಲೆ ಈ ಎಂಟು ತಿಂಗಳಲ್ಲಿ ಸಾಕಷ್ಟು ಜನ ನಿವೃತ್ತರು ಆದ್ರು. ನಮಗೆ ಒಬ್ಬೊಬ್ಬರಿಗೆ ಎರಡು ಮೂರು ಜವಾಬ್ದಾರಿಯನ್ನ ನೀಡಿ ಕಾರ್ಯದೊತ್ತಡದಲ್ಲಿ ಫೀಲ್ಡ್ ವರ್ಕ್ ಮಾಡ್ಲಿಕ್ಕೆ ಆಗದೆ ಇರೋಂಥ ಪರಿಸ್ಥಿತಿಯನ್ನ ನಾನು ಗಮನಿಸಿದೆ. ಮುಖ್ಯಮಂತ್ರಿಗಳ ಹತ್ರ ಈ ವಿಚಾರವನ್ನು ಚರ್ಚೆ ಮಾಡಿ ಈಗ ನೇಮಕಾತಿಗೆ ಅನುಮೋದನೆಯನ್ನ ಪಡ್ಕೊಂಡಿದ್ದೇವೆ. ಇನ್ನೇನು ಕೆಲವೇ ದಿನಗಳಲ್ಲಿ ನೇಮಕಾತಿಯ ಒಂದು ಪ್ರಕಟಣೆಯನ್ನ ನಾವು ಮಾಡ್ತಾ ಇದ್ದೇವೆ. ಅಂದ್ರೆ ನೇಮಕಾತಿಗೆ ಪ್ರಕ್ರಿಯೆಯನ್ನ ಪ್ರಾರಂಭ ಮಾಡ್ತಿದ್ದೇವೆ. ಪಾರದರ್ಶಕವಾಗಿ ಅತ್ಯಂತ ಜರೂರಾಗಿ ನೇಮಕಾತಿ ಮಾಡುವಂತ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.